ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ Maya prapancha channel. ಇದು ಹೋದ ಗುರುವಾರದ, ಅಂದರೆ ಹಬ್ಬದ ದಿವಸ, ಗಣೇಶ ಹಬ್ಬದ ದಿವಸ ಮಾಡಿರುವಂಥ ವಿಡಿಯೋ. ಲಾಸ್ಟ್ ಬುಧವಾರದ ವ್ಲಾಗಲ್ಲೇ ನಾನು ಹೇಳಿದೆ, ಕಂಟಿನ್ಯೂಷನ್ ವ್ಲಾಗ್ ಬಂದು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ, ಹಾಗಾಗಿ ಇವತ್ತು ಮನೆಯೆಲ್ಲ ಡೀಪ್ ಕ್ಲೀನಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದೆ. ಅದೇ ರೀತಿಯಲ್ಲೇ ಬುಧವಾರ ನೈಟ್ ಹೊರಟು ಗುರುವಾರ ಬೆಳಗಿನ ಜಾವ ಒಂದು 6, 6:30 ಅಷ್ಟೊತ್ತಿಗೆ ನಾವು ಮಂತ್ರಾಲಯ ರೀಚ್ ಆದ್ವಿ. ರೀಚ್ ಆದಮೇಲೆ ಒಂದು ರೂಮನ್ನು ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಈಗ 9:30 10 ಗಂಟೆ ಆಗ್ತಾಯಿದೆ ಟೈಮು. ಈಗ ರಾಯರ ದರ್ಶನಕ್ಕೆ ಅಂತೇಳಿ ನಾವು ರಾಯರ ಸನ್ನಿಧಾನದಿಂದ ಒಳಗಡೆ ಬರ್ತಾ ಇದ್ದೀವಿ. ಇಲ್ಲಿ ಬಂದ ತಕ್ಷಣವೇ ಏನೋ ಒಂದು ರೀತಿಲಿ ಪಾಸಿಟಿವ್ ಎನರ್ಜಿ, ಹಾಗೆ ಏನೋ ಒಂದು ರೀತಿಲಿ ಸಂತೋಷ ಮನಸ್ಸಿಗೆ. ನಾನು ಸಣ್ಣ ವಯಸ್ಸಿನಲ್ಲೂ ಕೂಡ, ಅಂದರೆ ಚಿಕ್ಕ ಹುಡುಗಿಯಿಂದನೂ ಕೂಡ ಮಂತ್ರಾಲಯಕ್ಕೆ ಬರ್ತಾ ಇದ್ದೀವಿ. ಯಾಕೆ ಅಂತಂದರೆ ನಮ್ಮ ತಾಯಿಯ ತಾಯಿ, ಅಂದರೆ ನಮ್ಮ ಅಜ್ಜಿಯ ಗಂಡನ ಮನೆ ಇಲ್ಲಿ ಹತ್ರದಲ್ಲೇ ಬರುತ್ತೆ. ಮಂತ್ರಾಲಯದ ಹತ್ರ ಇರುವಂಥ ಆದೋನಿ ಅಂತೇಳಿ ನಮ್ಮ ಅಜ್ಜಿಯ ಗಂಡನ ಮನೆ ಊರು. ಹಾಗಾಗಿ ಚಿಕ್ಕದ್ರಿಂದನೂ ನಮಗೆ ಮಂತ್ರಾಲಯ ಹಾಗೆ ಈ ಕಡೆ ಆಂಧ್ರ, ರಾಯಚೂರು ಈ ಕಡೆ ಎಲ್ಲ ಒಂದು ಸ್ವಲ್ಪ ಕಾಂಟ್ಯಾಕ್ಟ್, ಅಂದರೆ ಬರ್ತಾ ಹೋಗ್ತಾ ಇರುವಂಥ ಒಂದು ಅಭ್ಯಾಸ ಇದೆ. ಹಾಗಾಗಿ ಲಾಸ್ಟ್ ಇಯರ್ ಕೂಡ ನಾವು ಮಂತ್ರಾಲಯಕ್ಕೆ ಬಂದಿದ್ವಿ. ಕಾರಣ ಇಷ್ಟೇ, ಮನಸ್ಸಲ್ಲಿ ಅನ್ನಿಸ್ತು ಬರಬೇಕು ಅಂತೇಳಿ. ರಾಯರು ಯಾವಾಗ ಕರೆಸ್ಕೋಬೇಕು ಅಂತೇಳಿ ಅಂದ್ಕೊತಾರೆ, ಆವಾಗ ನಮಗೆ ಗೊತ್ತಿಲ್ಲದೆ ನಾವು ರಾಯರ ಸನ್ನಿಧಾನಕ್ಕೆ ಬರ್ತೀವಿ, ಹಾಗೆ ಅಂದ್ಕೊತೀನಿ ನಾನು. ಲಾಸ್ಟ್ ಟೈಮ್ ಬಂದಾಗ ನಾನು, ನಮ್ಮ ತಾಯಿ, ನಮ್ಮ ಅಕ್ಕ, ನಮ್ಮಮ್ಮ 4 ಜನ ಬಂದಿದ್ವಿ. ಈ ಸತಿ ನಾನು, ನಮ್ಮ ತಂಗಿ, ನಮ್ಮ ಅಕ್ಕ, ನಮ್ಮಮ್ಮ, ಸಾರಿ ನಮ್ಮ ಅಕ್ಕ ಬಂದಿಲ್ಲ, ನಮ್ಮಮ್ಮ, ನನ್ನ ಮಗ, ನಾನು, ನಮ್ಮ ತಂಗಿ ಬಂದಿದ್ದೀವಿ. ಪ್ರತಿ ಸತಿ ಬಂದಾಗಲೂ ಕೂಡ ಮನಸ್ಸಿಗೆ ಏನೋ ಒಂದು ರೀತಿಲಿ ಸಮಾಧಾನ. ನಾವು ಮನಸ್ಸಲ್ಲಿ ಏನೇ ಒಂದು ದುಃಖ, ಮನಸ್ಸಲ್ಲಿ ಏನೇ ಒಂದು ನಾವು ಕೊರಕೆ ಇಟ್ಕೊಂಡು ಬಂದಾಗಲೂ ಕೂಡ ರಾಯರು ನಮ್ಮ ಕೈ ಬಿಟ್ಟಿಲ್ಲ. ಪ್ರತಿಯೊಂದು ಜಾತಿ ಧರ್ಮ ಎಲ್ಲವನ್ನು ಮೀರಿ ಈ ಒಂದು ಮಂತ್ರಾಲಯದಲ್ಲಿ ರಾಯರ ಒಂದು ಪವಾಡ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಎಲ್ಲ ಧರ್ಮದವರು ಕೂಡ ರಾಯರನ್ನು ಮನಸ್ಸಾರೆ ನಂಬ್ತಾರೆ, ಹಾಗೆ ಆರಾಧಿಸ್ತಾರೆ. ಹಾಗಾಗಿ ರಾಯರಿಗೆ ಯಾವುದೇ ಧರ್ಮದ ಮಿತಿ ಇಲ್ಲ ಅಂತ ನಾನು ಭಾವಿಸ್ತೀನಿ. ದೇವಸ್ಥಾನದ ಒಳಗಡೆ ಹೋಗೋ ತನಕನೂ ವಿಡಿಯೋ ಮಾಡಿದೆ ನಾನು. ಅಂದರೆ ಒಳಗಡೆ ಗರ್ಭಗುಡಿ ಒಳಗಡೆ ಹೋದ್ಮೇಲೆ ವಿಡಿಯೋ ಮಾಡ್ಲಿಕ್ಕೆ ಹೋಗಿಲ್ಲ. ಯಾಕೆ ಅಂತಂದರೆ ನಾವು ಬಂದಿರುವಂಥದ್ದು ದೇವರ ಒಂದು ದರ್ಶನಕ್ಕೋಸ್ಕರ. ನಾವು ವಿಡಿಯೋ ಮಾಡೋ ಕಡೆ ಗಮನ ಇತ್ತು ಅಂತಂದರೆ ಅದು ಒಂದು ರೀತಿಲಿ ಅಲ್ಲಿ ಬಂದಿರೋವಂಥ ಬೇರೆಯವ್ರಿಗೂ ಕೂಡ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ಬೋದು ಅಂತೇಳಿ ಗರ್ಭಗುಡಿ ಒಳಗಡೆ ಹೋಗ್ಬೇಕಾದ್ರೆ ನಾನು ವಿಡಿಯೋ ಮಾಡಲಿಲ್ಲ. ಅಲ್ಲಿಂದ ಹೊರಗಡೆ ಬಂದ ಮೇಲೆ ಕೂತ್ಕೊಂಡಿದ್ದೀವಿ. ಇಲ್ಲಿ ವಿಡಿಯೋ ಮಾಡಿಕೊಂಡೆ ಒಂಚೂರು. ಅವತ್ತು ಗುರುವಾರ, ಹಾಗೆ ಗಣೇಶ ಹಬ್ಬ ಕೂಡ ಇತ್ತು. ತುಂಬ ಜನ ಇದ್ದರು. ಎಷ್ಟು ಜನ ಅಂತಂದರೆ ತುಂಬಾ ಜನ ಇದ್ದರು. ನೋಡ್ತಾ ಇರ್ಬೋದು ನೀವು, ಕ್ರೌಡು ತುಂಬಾ ಜನ ಇದ್ದರು. ಇದ್ರ ಲಾಸ್ಟ್ ವೀಕ್ ಬಂದು ಗುರು ರಾಯರ ಆರಾಧನೆ ಇತ್ತು ನೋಡಿ, ಅವರ ಹುಟ್ಟುಹಬ್ಬದ ಆರಾಧನೆ. ಆ ಟೈಮಲ್ಲಂತೂ ಬಂದಿದ್ರೆ ದರ್ಶನ ಸಿಗ್ತಿರ್ಲಿಲ್ಲ. ಆ ಟೈಮಲ್ಲಿ ಬರಬೇಕು ಅಂತ ಆಸೆ ಇತ್ತು ನನಗೆ. ಆದರೆ ಆ ಟೈಮಲ್ಲಿ ಬಂದರೂ ಕೂಡ ನಾವು ಸಲೀಸಾಗಿ, ಅಂದರೆ ಸುಲಭವಾಗಿ ನಾವು ದರ್ಶನ ಮಾಡೋದು ಕಷ್ಟ ಆಗುತ್ತೆ ಅಂತ ಹೇಳ್ಕೊಂಡು ಗಣೇಶ ಹಬ್ಬದ ದಿವಸ ಬರೋಣ ಅಂತೇಳಿ ಸಡನ್ ಪ್ಲ್ಯಾನಿಂಗ್ ಮಾಡಿ ಬಂದಿದ್ದು. ತುಂಬಾ ಚೆನ್ನಾಗಾಯಿತು ದರ್ಶನ ಅಂತೂ. ನನಗಂತೂ ಮನಸ್ಸಿಗೆ ಏನೋ ಒಂದು ಕೋರಿಕೆ ಇಟ್ಕೊಂಡು ಬಂದಿದ್ದೀನಿ. ಖಂಡಿತ ರಾಯರು ಕೈ ಬಿಡಲ್ಲ. ನಮ್ಮ ಒಂದು ಕೋರಿಕೆಯನ್ನು ಯಾವಾಗಲೇ ಕೂಡ ನಾವೇನೇ ಒಂದು ಕೋರಿಕೆ ಇಟ್ಕೊಂಡು ಅಲ್ಲಿಗೆ ಹೋದರೂ ಕೂಡ ನಮ್ಮ ಕೈ ಬಿಟ್ಟಿಲ್ಲ. ಹಾಗೆ ಲಾಸ್ಟ್ ಇಯರ್ ಕೂಡ ನಾವು ಲಾಸ್ಟ್ ಅಂದರೆ 2024 ಜಾನ್ವರಿಯಲ್ಲಿ ಬಂದು ಹೋಗಿದ್ವಿ. ಜಾನ್ವರಿ 1ನೇ ತಾರೀಕು ಬಂದು ಹೋಗಿದ್ವಿ ನಾವು. ಏನೋ ಒಂದು ಕೋರಿಕೆ ಇಟ್ಕೊಂಡು ನನ್ನ ಮಗ, ನಾನು, ನಮ್ಮ ತಾಯಿ ಎಲ್ಲ ಬಂದಿದ್ವಿ. ಅದು ತುಂಬಾ ಚೆನ್ನಾಗಿ ನಮಗೆ ಈಡೇರಿಸಿದ್ದಾರೆ ರಾಯರು. ಹಾಗಾಗಿ ಆ ಒಂದು ಹರಕೆಯನ್ನು ಕೊಟ್ಟೋಗೋಣ ಅಂತೇಳಿ ಬಂದಿದ್ದೀವಿ ಈ ಸತಿ. ಅಂದರೆ ಅಲ್ಲಿ ಅನ್ನಪ್ರಸಾದ ಬಂದವರಿಗೆ ಅಷ್ಟು ಜನಕ್ಕೂ ಯಾವುದೇ ರೀತಿಯ ಭೇದ ಭಾವ ಇಲ್ಲದೆ ಮಾಡ್ತಾರಲ್ವ, ಅದಕ್ಕೆ ನಮ್ಮ ಕೈಲಾದಷ್ಟು ಏನಾದರೂ ಕೊಡಬೇಕು ಅಂತೇಳಿ ಮನಸ್ಸಲ್ಲಿ ಅಂದ್ಕೊಂಡಿದ್ವಿ. ಅದನ್ನು ಕೂಡ ಕೊಟ್ವಿ ನಾವಿಲ್ಲಿ. ಹಾಗೆ ದರ್ಶನ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಊಟ ಮಾಡೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಅಲ್ಲಿ ಊಟ ಮಾಡೋಕ್ಕೆ ಹೋಗುವಂಥ ಜಾಗದಲ್ಲಿ ಈ ಒಂದು ಅರಳಿ ಕಟ್ಟೆ ಹಾಗೆ ನಾಗರು ಇಟ್ಟಿದ್ದಾರೆ. ತುಂಬ ಜನ ಅಲ್ಲಿ ಕೂಡ ಪೂಜೆ ಮಾಡ್ತಾಯಿದ್ರು. ಹಾಗೆ ಇಲ್ಲಿ ಅನ್ನಪ್ರಸಾದಕ್ಕೆ ಅಂತೇಳಿ ಬಂದಿದ್ದೀವಿ. ಅವತ್ತು ಗುರುವಾರ ಆಗಿರೋದ್ರಿಂದ ಹೆವಿ ಹೆವಿ ರಶ್ಶು, ತುಂಬಾ ರಶ್ ಇತ್ತು. ನೋಡ್ತಾ ಇರ್ಬೋದು ನೀವು ಎಷ್ಟು ಲೈನ್ ಸುತ್ತಬೇಕು ಅಂದರೆ, ಅನ್ನಪೂರ್ಣ ಆ ಒಂದು ಹಾಲಿಗೆ ನಾವು ಎಂಟ್ರಿ ಕೊಡಬೇಕು ಅಂತಂದರೆ ಸುಮಾರು ನಾನು ಲೆಕ್ಕ ಹಾಕಿದಷ್ಟು ಒಂದು 25ರಿಂದ 30 ಬ್ಯಾರಿಕೇಡ್ಗಳನ್ನು ದಾಟ್ಕೊಂಡು ನಾವು ಅನ್ನಪ್ರಸಾದಕ್ಕೆ ಒಳಗಡೆ ಹೋಗಬೇಕಾಗತ್ತೆ. ಈಗ ಎಲ್ಲರೂ ಊಟ ಮಾಡ್ತಾಯಿದ್ದೀವಿ. ನಾವು ಹೋಗಿದ್ದ ದಿವಸ ಅನ್ನ, ಸಾಂಬಾರು, ಹಾಗೆ ಮೊಸರನ್ನ, ಹಾಗೆ ರವೆ ಪಾಯಸ ಇತ್ತು. ತುಂಬಾ ಟೇಸ್ಟಿಯಾಗಿತ್ತು ರಾಯರ ಒಂದು ಪ್ರಸಾದ. ಅದು ಸಿಕ್ಕೋದೇ ತುಂಬ ಪುಣ್ಯ ಅಂತ ಹೇಳ್ತಾರೆ. ಆ ಒಂದು ರಾಯರ ಪ್ರಸಾದವನ್ನು ನಾವೆಲ್ಲರೂ ಕೂಡ ಸೇವಿಸಿ ದರ್ಶನ ಅಂತೂ ಎಷ್ಟು ಚೆನ್ನಾಗಾಯಿತು ಅಂತಂದರೆ ಯಾವುದೇ ರೀತಿಯ ನೂಕು ನುಗ್ಗಲಿಲ್ಲ. ನೀಟಾಗಿ ದೇವರನ್ನ ನೋಡ್ತಾ ಒಂದೆರಡು ನಿಮಿಷ ನಮ್ಮ ಮನಸ್ಸಲ್ಲಿರುವಂಥ ಕೋರಿಕೆಯನ್ನು ಸಮಾಧಾನವಾಗಿ ನಿಂತು ಹೇಳ್ಕೊಳ್ಳೋದಕ್ಕೆ ನಮಗೆ ಅವಕಾಶ ಕೊಡ್ತಾರೆ. ಅದು ತುಂಬಾ ಇಷ್ಟ.
ಬೇರೆ ದೇವಸ್ಥಾನಗಳ ಥರ ಎಳೆದೆಳೆದು, ನಾನು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿದ್ದೀನಿ, ಮೈಸೂರು, ಅದು ತಿರುಪತಿ ಇರ್ಬೋದು, ನಮಗೆ ನಿಂತು ದೇವ್ರ ದರ್ಶನ ಮಾಡೋದಕ್ಕೆ ಅವಕಾಶ ಕೊಡೋದಿಲ್ಲ, ಎಳೆದೆಳೆದು ದೂರ ಬಿಡ್ತಿರ್ತಾರೆ, ಅಂದರೆ ಎಳೆದೆಳೆದು ನೂಕ್ತಿರ್ತಾರೆ. ಆದರೆ ಇಲ್ಲ, ಆ ಥರ ಅಲ್ಲ. ನಮ್ಮ ಸಮಾಧಾನ ಆಗೋ ತನಕ ಕೂಡ ಒಂದು 5 ನಿಮಿಷ ಟೈಮ್ ಕೊಟ್ಟು ನಮಗೆ ದರ್ಶನ ಮಾಡಿ ಕಳಿಸ್ತಾರೆ. ತುಂಬಾ ಖುಷಿ ಆಯಿತು, ತುಂಬಾ ಚೆನ್ನಾಗಾಯಿತು ದರ್ಶನ. ಹಾಗೆ ಅದೆಲ್ಲ ಮುಗಿಸ್ಕೊಂಡು ನಾವು ಒಂದು 4, 4:30 ಅಷ್ಟೊತ್ತಿಗೆ ಇಲ್ಲಿ ಮತ್ತೆ ರಿಟರ್ನ್ ಹೊರಟ್ವಿ. ನೈಟ್ ಅಂತೂ ಬರಬೇಕಾದ್ರೆ ಏನು ನೋಡೋಕ್ಕಾಗಲಿಲ್ಲ, ಯಾಕೆಂದರೆ ಲಾಸ್ಟ್ ಟೈಮ್ ಬಂದಾಗ ಫುಲ್ಲು ಬೇಸಿಗೆ, ಹಾಗೆ ನೀರು ಕೂಡ ಒಂದು ಸ್ವಲ್ಪನೂ ಇರಲಿಲ್ಲ ತುಂಗಭದ್ರಾ ನದಿಯಲ್ಲಿ. ಈ ಸತಿ ಬರಬೇಕಾದ್ರೆ ಎಲ್ಲ ಸೀನರೀಸ್ ಎಲ್ಲ ಎಂಜಾಯ್ ಮಾಡಿಕೊಂಡು ಬಂದ್ವಿ. ಆನ್ the way ಚಿಕ್ಕಬಳ್ಳಾಪುರದ ಹತ್ರ ಬರಬೇಕಾದ್ರೆ ಒಂದು 8:30 ಆಗಿತ್ತು, 8:30 9 ಆಗಿತ್ತು. ಸರಿ, ಊಟ ಮಾಡ್ಕೊಳ್ಳೋಣ ಅಂತೇಳಿ ಇಲ್ಲೊಂದು ಹೋಟೆಲ್ ಸಿಕ್ತು, ನಿಲ್ಲಿಸಿದ್ವಿ. ಎಷ್ಟು ಚೆನ್ನಾಗಿತ್ತು ಅಂತಂದರೆ ಹಳ್ಳಿ ಮನೆ ಸ್ಟೈಲಲ್ಲಿ ಈ ಒಂದು ಹೋಟೆಲ್, ಹೆಸರು ಮರ್ತುಬಿಟ್ಟೆ ನಾನು. ಹಳ್ಳಿ ಮನೆ ಸ್ಟೈಲಲ್ಲಿ ತುಂಬಾ ಚೆನ್ನಾಗಿತ್ತು ಈ ಹೋಟೆಲು. ಹಾಗೆ ಫುಡ್ಡು ಕೂಡ ತುಂಬಾ ಟೇಸ್ಟಿಯಾಗಿತ್ತು. ನಮಗೇನೇನು ಬೇಕು ಎಲ್ಲ ಆರ್ಡ್ರ್ ಮಾಡ್ಕೊಂಡ್ವಿ. ಊಟ ಎಲ್ಲ ಮಾಡಿಕೊಂಡು ಆ ಹೋಟೆಲಲ್ಲಿ ಊಟ ಮಾಡಿದ್ದಕ್ಕಿಂತ ನಾನು ಆ ಹಳ್ಳಿ ಮನೆ ಸ್ಟೈಲಲ್ಲಿದ್ದಂಥ ಹೋಟೆಲ್ನ ನೋಡಿದ್ದೇ ಹೆಚ್ಚು. ಹಾಗೆ ಅವತ್ತು ಮಳೆ ಬೇರೆ ಬೀಳ್ತಿತ್ತು, ಹೆವಿ ಮಳೆ. ಚಿಕ್ಕಬಳ್ಳಾಪುರ ಹತ್ತತ್ರ ನಾವು ರೀಚ್ ಆಗ್ತಾ ಇದ್ದಂಗೆ ಹೆವಿ ಮಳೆ ಸ್ಟಾರ್ಟ್ ಆಗಿತ್ತು. ಈ ತೊಟ್ಟಿ ಮನೆ ಆಗಿರೋದ್ರಿಂದ ಆ ಮಳೆ ಬೀಳೋದನ್ನು ಒಳಗಡೆ ನೀಟಾಗಿ ನೀರು ಬೀಳೋ ಥರ ಅದನ್ನು ಸೆಟಪ್ ಮಾಡಿದ್ದಾರೆ. ಹಾಗೆ ಹೊರಗಡೆ ಕೂಡ ಮಕ್ಳಿಗೆ ಆಟ ಆಡೋದಕ್ಕೆ ಪಾರ್ಕು ಇಂಥದನ್ನೆಲ್ಲ ಮಾಡಿದ್ದಾರೆ. ತುಂಬಾ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ಈಗ ರಿಟರ್ನ್ ಮನೆ ಕಡೆ ಹೊರಟ್ವಿ. ಇವತ್ತಿನ ಈ ಒಂದು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೋಡಿ, ಹೆವಿ ಮಳೆ ಬರ್ತಾ ಇದೆ, ಹಾಗೂ ಕೂಡ ಈಗ ಹೊರಡಲೇಬೇಕು. ಗಾಡಿ ಓಡಿಸ್ತಾ ಇದ್ದರೆ ಗಾಡಿನೇ ಕಾಣ್ತಿರ್ಲಿಲ್ಲ, ಅಷ್ಟು ಮಳೆ ಇತ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತು ಈ ಒಂದು ವ್ಲಾಗನ್ನು ನಿಮ್ಗೆ ಏನು ಅನ್ನಿಸ್ತು ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ನಿಮ್ಗೇನಾದರೂ ಒಂಚೂರಾದರೂ ಇಷ್ಟ ಆಗಿದ್ದರೆ ಏನು ಮಾಡಬೇಕು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಕಮೆಂಟ್ ಮಾಡಬೇಕು. ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್.